ಮತ್ತು ಅವರೆಲ್ಲ ನಮ್ಮ ಓನರು. ಅದಕ್ಕಾಗಿ ಅವರಿಗಾಗಿ ನಾನು ನನ್ನ ಹೆಂಡತಿ ದುಡಿತೀವಿ. ಅಂದರೆ ವಿಭೂತಿ ಮಾಡೋ ಕೆಲಸ ನಾವು ಜೊತೆ ಮಾಡ್ತೀವಿ, ಅವ್ರು ಮಾಡಿದ ಕೆಲಸ ನಮಗೆ ಆಗುತ್ತೆ. ಈ ರೀತಿ ಕೃಷಿಯಲ್ಲಿ ಬರುವ ವೆಚ್ಚಗಳಿಗೆ ರೈತನು ಯಾವುದಾದರೂ ಆದಾಯದ ಮೂಲವನ್ನು ನೋಡಿಕೊಳ್ಳಬೇಕು. ಎಲ್ಲೋ ತರಬಾರ್ದು. ಕಡ ಹುಟ್ಟಿ ಬಡವ ಕೆಟ್ಟ ಅಂತ ಗಾದೆ. ಆ, ಎಲ್ಲೆಲ್ಲೋ ತಂದು ಬಿಡ್ತೀವಿ, ಸೊಸೈಟಿಗೆ, ಬ್ಯಾಂಕ್ನಾಗೆ, ಸಂಘದಾಗೆ ತಗೊಂಡ್ಬಿಡ್ತೀವಿ. ಆಮೇಲೆ ಹಿಂಗೆ ಬರ ಬಂದರೆ ರೈತರ ಗತಿ ಹೇಗೆ? ಅದಕ್ಕಾಗಿ ನಾವು ನಮ್ಮ ಜಾಣತನದಲ್ಲಿ ಬದುಕಬೇಕು. ಅದಕ್ಕೆ ವಿಭೂತಿನೂ ನಾವು ಮಾಡ್ತಾ ಇದ್ವಿ. ಈ ವಿಭೂತಿನ ಸುಟ್ಟ ಮೇಲೆ ಬೆಳಗಾಗತ್ತಿದು ಒಣಗಬೇಕು ಚೆನ್ನಾಗಿ. ಅಲ್ಲಿ ಒಳಗೆ ಒಣಗಿಕ್ಕಿವಲ್ಲ, ಎಂಟತ್ತು ದಿನ ಒಣಗಿದ ಮೇಲೆ ಇದರಲ್ಲಿ ಅರ್ಧ ಕೆಳಗಡೆ ಬ- ಸಗಣಿ ಹಾಕಿಬಿಟ್ಟು ಮಧ್ಯೆ ಇದನ್ನ ಇಟ್ಟುಬಿಟ್ಟು ಆಮೇಲೆ ಅದಕ್ಕೆ ಬೆಂಕಿ ಹಚ್ತೀವಿ. ಬೆಂಕಿ ಹಚ್ಚಿದ ಮೇಲೆ ಅದೇ ಕುಳ್ಳಾಕಿ ಸುಡ್ತೀವಿ. ಅವಾಗ ಬೆಳಗಾಗುತ್ತೆ. ಇದು ವಿಭೂತಿ ಅವಾಗ ಹಚ್ಚಕ್ಕೆ ಬರ್ತತೆ, ಮಾಡಕ್ಕೂ ಬರ್ತತೆ. ಈಗ ಎರಡು ತಿಂಗಳಿಂದ ನಮ್ಮ ಅಂಗಡಿಗೆ ವಿಭೂತಿ ಇಲ್ಲ. ಕಾರಣ ಏನಂದ್ರೆ ಮಳೆ ಹಚ್ಕೊಂಡಿತ್ತು, ಸಗಣಿ ಒಣಗಿಸ್ಲಿಕ್ಕೆ.